ಬಾಂಧವರಿಗೆ ಪ್ರಗತಿ ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಕಡಲೆಕಾಳಿನ ಮಾರ್ಕೆಟ್ನ ಬೆಲೆಯನ್ನು ನೋಡ್ಕೊಂಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟ್ ನೀಡ್ತಾ ಇರ್ತೇವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದು ಕಡಲೆಕಾಳಿನ ಮಾರ್ಕೆಟ್ನ ಬೆಲೆ ನೋಡೋದಾದರೆ, ವಿಜಯಪುರ ಮಾರುಕಟ್ಟೆಯಲ್ಲಿ 5200 ರೂಪಾಯಿದಿಂದ ಹಿಡ್ಕೊಂಡು 5600, 5200ದಿಂದ 5600 ರೂಪಾಯಿವರೆಗೆ ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಕಡಲೆಕಾಳಿನ ರೇಟು ಇದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಕಡಲೆಗೆ ರೇಟ್ ನೋಡೋದಾದರೆ, ಹುಬ್ಳಿಯಲ್ಲಿ 4000ದಿಂದ 5620, 4000ದಿಂದ 5620 ರೂಪಾಯಿವರೆಗೆ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಕಡಲೆ ರೇಟು ಇದೆ. ಹಾಗೆ ಬಾಗಲಕೋಟೆಯಲ್ಲಿ 5000ದಿಂದ ಹಿಡ್ಕೊಂಡು 5600, 5000ದಿಂದ 5600 ಬಾಗಲಕೋಟೆ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಕಡಲೆಕಾಳಿನ ರೇಟು ಇದೆ. ಹಾಗೆ ರಾಯಚೂರು ಮಾರ್ಕೆಟ್ನಲ್ಲಿ 4800ದಿಂದ 5800, 4800ದಿಂದ 5800 ರೂಪಾಯಿವರೆಗೆ ರಾಯಚೂರು ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಕಡಲೆಕಾಳಿನ ಬೆಲೆಯನ್ನು ಹೊಂದಿದೆ. ಹಾಗೆ ಸೊಲ್ಲಾಪುರದಲ್ಲಿ 5000ದಿಂದ 5500, 5000ದಿಂದ 5500 ಸೊಲ್ಲಾಪುರ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಕಡಲೆ ರೇಟು ಇದೆ. ಹಾಗೆ ಕಲಬುರಗಿಯಲ್ಲಿ 5200ದಿಂದ 5600, 5200ದಿಂದ 5600 ರೂಪಾಯಿವರೆಗೆ ಕಲಬುರಗಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಕಡಲೆಕಾಳಿನ ರೇಟು ಇದೆ. ಇದು ಇಂದಿನ ಕಡಲೆಕಾಳಿನ ಮಾರ್ಕೆಟ್ನ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.